ಹಾಂ ಸರ್, ಓಕೆ, ರೋಲ್ ಸರ್.
ಈಗಾಗಲೇ ಮೆಜೆಸ್ಟಿಕ್ ಟು ಈಗಾಗಲೇ ಐದು ತಿಂಗಳಿಂದ ನಾವು ಪೂಜೆ ಮಾಡಿ ಈಗಾಗಲೇ ತೊಂಬತ್ತೊಂಬತ್ತೈದು ದಿನ ಶೂಟ್ ಆಗಿದೆ. ಚಿತ್ರದುರ್ಗ, ಬೆಂಗಳೂರಲ್ಲಿ ತೊಂಬತ್ತು ಪರ್ಸೆಂಟ್ ಆಗಿದೆ. ಮತ್ತು ನಮ್ಮ ಡೈರೆಕ್ಟ್ರು ಟೀಮ್ ಮೆಜೆಸ್ ಮೆಜೆಸ್ಟಿಕ್ ಟೂನ ಟೀಮ್ ಎಲ್ಲರೂ ಸೇರಿ ನಮ್ಮ ಕ್ಯಾಮ್ರಾಮೇನು ಮತ್ತು ಡೈರೆಕ್ಟರ್ ಆದ ರಾಮು ಅವರು, ಇವರು ಹೋಗಿ ಚೆನ್ನೈಗೆ ಹೋಗಿ ಐಟಮ್ ಡ್ಯಾನ್ಸರು ಅಜಿತ್ ಕುಮಾರ್ ಅವರು ಜೊತೆಗೆಲ್ಲ ಮಾಡಿರೋಂಥ ಒಂದು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದಂಥ ಒಬ್ಬ ಡ್ಯಾನ್ಸರ್ನ ಮಾತಾಡ್ಬಿಟ್ಟು ಕರ್ಕೊಂಬಂದು ಇವತ್ತು ಡ್ಯಾನ್ಸ್ ಐಟಮ್ ಡ್ಯಾನ್ಸ್ ಇವತ್ತು ಮಾಡ್ತಾ ಇದ್ವಿ ಕಂಠೀರವ ಸ್ಟುಡಿಯೋದಲ್ಲಿ. ಮುಂದೆ ಇನ್ನೊಂದು ಸ್ವಲ್ಪ ದಿನದಲ್ಲೆಲ್ಲ ಮುಗಿಸಿ ದಸರಾಕ್ಕೆ ಈ ಸಿನಿಮಾ ಟ್ಯಾಕ್ಸಿ ಬರೋ ರೀತಿ ಮಾಡ್ತಾ ಇದ್ವಿ. ರಾಮು ಅವರು ನಮ್ಮ ನಿರ್ದೇಶಕರು ಏನೇನು ಕೇಳಿದಾರೋ ಅದೆಲ್ಲ ಸವಲತ್ತು ನಾವು ಕೊಟ್ಟಿದ್ದೀವಿ. ಮುಂದೆ ಚೆನ್ನಾಗಿ ಮೂಡಿ ಬರುತ್ತೆ, ಅದ್ದೂರಿ ಸಿನಿಮಾ ಮಾಡ್ತಾ ಇದೀವಿ, ಚೆನ್ನಾಗಿ ಮೂಡಿ ಬರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಜನಗಳು ಚಿತ್ರಮಂದಿರಕ್ಕೆ ಬಂದು ನೋಡ್ಬಿಟ್ಟು ನಮ್ಮ ಎಲ್ಲ ಟೀಮ್ಗೂ ನನಗೂ ಆಶೀರ್ವದಿಸ್ರಿ ಅಂತೇಳಿ ಕೇಳ್ಕೊಳ್ತೀನಿ.
ಸರ್ ಹೇಳಿ, ಇವತ್ತಿನ ಸಾಂಗ್ ಐಟಮ್ ಸಾಂಗ್ ಇದೆ.
ಆ, ಎಲ್ರಿಗೂ ನಮಸ್ಕಾರ. ನಾನು ಸಂತು ಮಾತಾಡ್ತೀನಿ, ಕೊರಿಯೋಗ್ರಾಫರು. ಮೆಜೆಸ್ಟಿಕ್ ಟು ಸಿನಿಮಾ ಹೆಸರು. ಸೊ ಎಲ್ಲ ಹೊಸ ಪ್ರತಿಭೆಗಳು ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಇದಕ್ಕಿಂತ ಮುಂಚೆ ಒಂದು ಸಾಂಗ್ ಮಾಡಿದ್ದೆ, ಡುವೆಟ್ ಸಾಂಗು, ಚೆನ್ನಾಗಿತ್ತು, ಒಳ್ಳೆ ಮೆಲೋಡಿ ಸಾಂಗು. ಚಿತ್ರದುರ್ಗದಲ್ಲಿ ಹೋಗಿ ಶೂಟ್ ಮಾಡ್ಕೊಂಬಂದ್ವಿ. ಸೊ ಇವತ್ತು ಒಂದು ಐಟಮ್ ಸಾಂಗ್ ಒಂದು ಮಾಡ್ತಾ ಇದೀವಿ. ಐಟಮ್ ಡ್ಯಾನ್ಸರ್ ನಮ್ಮ ಚೆನ್ನೈಯಿಂದ ಒಬ್ಬರು ಬಂದಿದ್ದಾರೆ. ಸೊ ಡ್ಯಾನ್ಸರ್ಸು ಮತ್ತು ಸೆಟ್ ಎಲ್ಲ ನೀವು ನೋಡಿರ್ಬೋದು, ಮೇಕಿಂಗ್ ಎಲ್ಲ ತುಂಬ ಅದ್ಭುತವಾಗಿ ಬರ್ತಿದೆ, ಚೆನ್ನಾಗಿದೆ. ಒಂದೇ ಒಂದು ಒಳ್ಳೆ ವಾಮ್, ಬರೇ ವಾಮ್ ಕಲರ್ ಟೋನಲ್ಲಿ ಅಂತ ಒಂದು ಹೊಸ ಪ್ಯಾಟರ್ನಲ್ಲಿ ಮಾಡ್ತಾ ಇದೀವಿ. ಸೊ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಡಿ ಒ ಪಿ ಆಗಿರ್ಬೋದು, ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಸಪೋರ್ಟಿಂಗ್ ಇದೆ. ಸೊ ನನಗೊಂದು ಒಳ್ಳೆ ಆಪರ್ಚುನಿಟಿ ಸಿನಿಮಾದಲ್ಲಿ, ಯಾಕಂದರೆ ಎಲ್ಲ ಎಲ್ಲ ಸಾಂಗು ನಾನೇ ಮಾಡ್ತಾ ಇದ್ದೀನಿ ಇದರಲ್ಲಿ. ತುಂಬ ಖುಷಿ ಆಗ್ತಿದೆ. ಆ, ಯಾಕಂದ್ರೆ ಈಗ ತುಂಬ ಸಿನಿಮಾದಲ್ಲಿ ಒಂದೇ ಅಂದರೆ ಒಂದೇ ಒಂದೇ ಸಿನಿಮಾದಲ್ಲಿ ಒಂದೇ ಮಾಸ್ಟ್ರಿಗೆ ಎಲ್ಲ ಸಾಂಗ್ ಕೊಡಲ್ಲ. ಸೊ ಇವರೆಲ್ಲ ಒಂದು ಧೈರ್ಯ ಮಾಡಿ ಕೊಟ್ಟಿದ್ದಾರೆ. ಸೊ ವಿಜುವಲಿ ಹಂಗೆ ಚೆನ್ನಾಗಿ ಬಂದಿದೆ. ಆ, ನಮ್ಮ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ನಾವು ಕೇಳಿದ ಕ್ಯಾಮ್ರಾ ಆಗಿರ್ಬೋದು, ಎಲ್ಲನೂ ಕೊಟ್ಟಿದ್ದಾರೆ. Thank you, thank you team Majestic two, thank you so much.
Okay, thank you sir.